ಮಂಜುಳಾ, ಅರುಣ, ನಾ ಸಾಲಿಗೆ ಹೋಗ್ಬರ್ತೇನೆ.
ಆತಪ್ಪ, ಹೋಗ್ ಬರ್ರಿ.
ಮನೆ ಕಡೆ ಹುಷಾರ್ ನೋಡ್ರಿ.
ಹಾ.
ಅಪ್ಪ ಅಪ್ಪ, ಸಂಜೆ ಬರ್ಬೇಕಾರ ನಂಗೇನ್ರ ತಿನ್ನಾಕ್ ತುಂಬಲ್ಲ.
ಸಣ್ಣ ಹುಡುಗಾಗಿ ನೋಡ, ತಿನ್ನಾಕ ತೊಗೊಂಬ ಅನ್ನಕ ದುಡ್ಡು ತಿನ್ನೋ ಮಗನ.
ಸಿಟ್ಟ್ಯಾಕ್ ಮಾಡ್ಕೋತಿ, ಅಪ್ಪ ತರ್ತಾರ ತಗೋ.
ಎಷ್ಟು ಸೆಟ್ ಬರ್ತೈತ್ ನೋಡ. ಆತೋ ಬರೋ ಮುಂದೆ ತೊಗೊಂಬರ್ತಾನೆ.
ಇವ್ ನೋಡಿದ್ರ ಕಲ್ ತಗೊಂಡ್ ತಲಿಗ್ ಜಜ್ಬೇಕ್ ಅನ್ಸತ್ ನೋಡು. ಆದ್ರ ಏನ್ ಮಾಡುನು, ನಮ್ಮ ಅಪ್ಪ ಅದನ್ಲ, ಅದಕ್ಕ ಸುಮ್ನದನ್ನ.
ಏ, ಅಪ್ಪಂಗ ಹಂಗ ಅಂತಾರೇನಾ?
ಏ ನಡಿ ಆ ಕಡೆ, ನಿನಗ ಮೂರ್ ಕತ್ತಿ ವಯಸ್ಸಾದ್ರೂ ಇನ್ನು ಮಟ ಮದ್ವಿ ಮಾಡ್ಸಿಲ್ಲವ ಅಂತವಂಗೇನ್ ಅನ್ಬೇಡ ಅಂತೇಲ್ ನೀ. ಎಲ್ಲಿಟ್ಟಿ ನಿನ್ ಬುದ್ಧಿ?
ನನ್ ಬುದ್ಧಿ ಇರೋ ಕಡೆ ಐತೆ, ಹೋಗ್ ನಿನ್ ಕೆಲ್ಸ ನೋಡೋಗ್.
ನಮಸ್ಕಾರ ರೀ ಮಾಸ್ತರ.
ನಮಸ್ಕಾರ ರೀ ಮೇಡಮ್.
ಶಾಲಿಗೆ ಹೊಂಟಿರೇನು?
ಇಲ್ರಿ, ಅಲ್ಲಿ ನಾಲ್ಕು ದನ ಅದಾವಂತ್ರಿ, ಅವ್ನ್ ಕಾಕೊಂಬರಕೊಂಡೇನ್ರಿ ಮೇಡಮ್.
ಅಯ್ಯ ಮಾಸ್ತರ, ಮಸ್ಕಿರಿ ಮಾಡ್ತೀರೇನು?
ಅಲ್ಲಿ ಬೇ ಸಾಲಿ ಮಾಸ್ತರ್ ಸಾಲಿ ಕಲ್ಸಕ್ ಹೋದಾನ, ಏನ್ರ ಮಾಡಕ್ ಹೋಕಾರು?
ಹೋಗ್ಲಿ ಬಿಡ್ರಿ ಮಾಸ್ಟ್ರ. ಮಗಳ ಮದ್ವಿ ವಿಚಾರ ಏನ್ ಮಾಡಿದ್ರಿ? ಮಗಳಿಗೆ ವಯಸ್ಸು 30 ಆದವು.
ಮದ್ವಿ ಮಾಡ್ಬೇಕಂದ್ರ ಕೈ ತುಂಬ ರೊಕ್ಕ ಬೇಕ. ಇನ್ನ ಲಕ್ಷ ಲಕ್ಷ ವರದಕ್ಷಿಣೆ ಕೇಳ್ತಾರ, ಎಲ್ಲಿಂದ ತರ್ಲಿ?
ಕೇಳ್ತಾರ್ರಿ ಮತ್ತ, ನೀವು ಗೌರ್ಮೆಂಟ್ ಶಾಲೆ ಮಾಸ್ಟರ್ ಅದೀರಿ, ಅದ್ರಾಗ ಏನ್ ತಪ್ಪೈತಿ? ಕೊಟ್ಟು ಮದ್ವಿ ಮಾಡೋದು.
ಹೌದ್ವಾ, ತಿಂಗಳ ಬರೋ ಪಗಾರ ಹೊಟ್ಟೆ ಬಟ್ಟೆಗೆ ಸಾಲತ್ತಿಲ್ಲ, ಇನ್ನ ಮದ್ವಿಗೆ ಎಲ್ಲಿ ತರ್ಲಿ?
ಅಯ್ಯ, ಹಂಗ್ಯಾಕೆ ಹೇಳ್ತೀರಿ ಮಾಸ್ಟ್ರ? ನಮ್ ಕಡೆ ಒಬ್ಬ ಚಲೋ ಹುಡುಗ ಅದಾನ, ಅವ್ರ ಕಡೆ ಕೇಳಿ ಹೇಳ್ತೇನೆ ಬಿಡ್ರಿ, ಚಿಂತೆ ಮಾಡ್ಬ್ಯಾಡ್ರಿ.
ಅಷ್ಟೇ ಕೇಳಿ ಹೇಳಿ ಪುಣ್ಯ ಕಟ್ಕೋರಿ. ಆಯ್ತು ರೀ, ನಂಗ ಸಾಲಿ ಟೈಮ್ ಆಗೈತಿ, ನಾನು ಇಡ್ತೇನ್ರಿ, ಬರ್ತೇನ್ರಿ ಹಾಗಾರ.
ಹ್ಞೂ ರೀ, ಹೋಗಿ ಬರ್ರಿ.
ಸರ್ ನಮಸ್ಕಾರ ಸರ್.
ಹಾ ಬರಮ್ಮ, ಏನಾಗ್ಬೇಕೈತ್ರಿ?
ನಮ್ಮ ಮಗನ ಶಾಲಿ ಸೇರ್ಸ್ಬೇಕೈತ್ರಿ.
ಅಲ್ ಬೇ, ಸಾಲ್ ಚಲುವಾಗ ಎಷ್ಟ್ ದಿನ ಆತ, ಈಗ ಕರ್ಕೊಂಬದಿಲ್ ಬೇ ನೀ?
ಸರ್ ನಮ್ ಶಾಲೆ ಬಗ್ಗೆ ಅಷ್ಟು ಗೊತ್ತಿಲ್ರಿ, ಇವ್ನಿಗೆ ಶಾಲೆ ಕಲಿಯೋ ಹುಚ್ಚ ಭಾಳ ಐತ್ರಿ ಸರ್.
ಇರ್ಬೇಕ್ರಿ, ಈಗಿನ ಮಕ್ಳ ಸಾಲಿ ಕಲ್ತ ನಾಳೆ ದೊಡ್ಡ ದೊಡ್ಡ ಉದ್ಯೋಗದಾಗ ಇರ್ಬೇಕ, ಈ ಸಮಾಜನೂ ಉದ್ಧಾರ ಮಾಡ್ಬೇಕ.
ಹೌದ್ರಿ ಸರ್, ನನ್ನ ಮಗನು ದೊಡ್ಡ ಆಫೀಸರ್ ಆಗ್ಬೇಕು.
ಅಕ್ಕನ್ ತಗೋರಿ, ನಾನು ಹೆಡ್ ಮಾಸ್ಟರ್ ಜೋಡಿ ಮಾತಾಡಿ ಹೇಳ್ತೇನೆ, ನಾಳಿಂದ ಸಾಲಿಗೆ ಬಾ ಅಂತ ಹೇಳ್ರಿ ಹುಡುಗ.
ಆಯ್ತ್ರಿ ಸರ್, ಹೋಗಿ ಬರ್ತೀನಿ, ನಾಳಿಂದ ಕಳಿಸ್ತೀನಿ ಸರ್.
ಆಯ್ತು ರೀ, ನಮಸ್ಕಾರ, ಹೋಗ್ಬರ್ರಿ.
ಶ್ಯಾಮ, ಶಾಲಿ ಬರ ಹೊತ್ತೇನಿದು? ಹಿಡಿ ಕೈ.
ಟೀಚರ್, ನಾಳೆಯಿಂದ ಜಲ್ದಿ ಬರ್ತೇನ್ರಿ.
ಕೈ ಹಿಡಿ. ನೀನು ಬರೋದು ಶಾಲಿ ಬರೋದು ನನಗೆ ಗೊತ್ತೈತಿ. ಆ?
ಟೀಚರ್, ನಾಳೆಯಿಂದ ಜಲ್ದಿ ಬರ್ತೇನ್ರಿ. ಟೀಚರ್, ಖರನ ನಾಳೆಯಿಂದ ಜಲ್ದಿ ಬರ್ತೇನ್ರಿ.
ಹಿಡಿ ಕೈ.
ಟೀಚರ್, ನಾಳೆಯಿಂದ ಜಲ್ದಿ ಬರ್ತೇನ್ರಿ. ಟೀಚರ್, ಖರನ ನಾಳೆಯಿಂದ ಜಲ್ದಿ ಬರ್ತೇನ್ರಿ. ಟೀಚರ್.
ಮೇಡಮ್ ಯಾಕೆ ಹೊಡ್ಯಾದ್ರಿ ಅವಂಗ?
ಸರ್.
ಸರ, ಶ್ಯಾಮ ದಿನ ಶಾಲಿಗೆ ಲೇಟ ಬರ್ತಾನ್ರಿ.
ಅದನ್ನ ನಾ ಹೇಳ್ತೇನ್ರಿ.
ನೀವ್ ಹೇಳ್ತೀರಾ?
ಶ್ಯಾಮ, ನೀ ನಡಿಪ, ಒಳಗ್ ಕುಂದ್ರ ನಡಿ.
ಹಾಂ ರೀ.
ಬರ್ರಿ ಮೇಡಮ್.
ಕೇಳ್ರಿ ಸರ.
ಮೇಡಮ್, ಆ ಹುಡುಗಗ ತಂದೆ ತಾಯಿ ಯಾರು ಇಲ್ರಿ. ಅವ್ರ ದೊಡ್ಡಪ್ಪನ ಮನೆ ಇರ್ತಾನ್ರಿ. ಬೆಳಗ್ಗೆ ಎದ್ದ ಸೆಗಣ ಕಸ ದನಕ್ ನೀರು ಮೇವು ತಾ ಜಳಕ ಮಾಡಿ ರಾತ್ರಿ ಉಳಿದು ತಿಂದು ಬರ್ಕೊಡ್ದ ಲೇಟ್ ಆಗತ್ರಿ ಮೇಡಮ್.
ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತ್ರಿ ಸರ?
ನಮ್ಮ ಊರ್ ಹುಡುಗ ಅದಾನ್ರಿ ಮೇಡಮ್ ಅವ. ಹಿಂಗ ಹೊಡೆದ ಬಡದ ಕೇಳಿದ್ರೆ ಹೇಳ್ರಿ, ಅದನ್ನ ಪ್ರೀತಿಯಿಂದ ಸಂಭಾಷ್ ಕೇಳಿದ್ರೆ ಹೇಳ್ತಾರೆ ಮೇಡಮ್.
ಸರ, ಮಕ್ಕಳಿಗೆ ಹೊಡಿಲಾರ್ದಂಗ ಔಷಧ ಆಗೋದಿಲ್ರಿ.
ಪ್ರೀತಿಗಿರೋ ಶಕ್ತಿ ಗುರು ಗುರು ಯುಕ್ತಿ ಜಗತ್ನಾಗ ಎಲ್ಲಿ ಸಿಗುಲ್ರಿ. ಅದನ್ನ ಒಂದ್ಸಲ ನಾ ಹೇಳ್ದಂಗ ಮಾಡಿ ನೋಡ್ರಿ ಮೇಡಮ್.
ಆತ್ರಿ ಸರ, ಇನ್ ಮೇಲಿಂದ ನೀವ್ ಹೇಳ್ದಂಗ ಮಾಡ್ತೇನ್ರಿ ನಾನು.
ನಾನ ಕ್ಲಾಸಿಗೆ ಲೇಟ್ ಆಗತ್ತೆ, ನಡಿತೇನ್ರಿ.
ಓಕೆ.
ಏನಲ್ಲೇ?
ಸಾವ್ಕಾರ, ಊರ್ ಮಂದಿಗೆಲ್ಲ ಬಡ್ಡಿ ರೊಕ್ಕ ಕೊಡ್ತೀರಿ, ನಂಗೊಂದ್ 10,000 ರೂಪಾಯಿ ಕೊಡ್ರಲ್ಲ.
ಅಲ್ಲಲ್ಲೇ ಅವರು ರೊಕ್ಕಕ್ಕ ಬಡ್ಡಿ ಕೊಡ್ತಾರ, ಇಲ್ಲ ಅಂದ್ರ ಅವ್ರ ಹೊಲ ಮತ್ತ ಆಸ್ತಿ ಬರ್ಸ್ಕೊಂತೇನ. ನಿಂದೇನೈತಲ್ಲೇ?
ನಾನು ಬಡ್ಡಿನ ಕೊಡ್ತೇನೆ, ಕೊಡ್ರಿ ಸಾವ್ಕಾರ, ಹಂಗ್ಯಾಕ್ ಮಾಡ್ತೀರಿ?
ನೀ ಎಲ್ಲಿಂದ ಕೊಡ್ತಿಲ್ಲ? ವಾರದ 3 ದಿನ ನಮ್ಮ ಮನ್ಯಾಗ ಇರ್ತಿ, ನಮ್ಮ ಮನ್ಯಾಗ ತಿಂತಿ, ಹೊಳ್ ನನ್ನೂ ಅರ್ವಿ ಹಾಕೊಂತಿ ಮಗನ.
ಅಯ್ಯೋ ಸಾವ್ಕಾರ, ಮಲ್ಲಪ್ಪ ಮಾಸ್ತರ್ ಬರಾಕತ್ತಾನ ನೋಡ್ರಿ ಅಲ್ಲಿ, ಬಡ್ಡಿ ಕೊಡ್ದಕ್ಕೈತಂತ ಮಾರಿ ಮುಚ್ಕೊಂಡ್ ಅಡ್ಡಾಡತಾನ ನೋಡ್ರಿ ಅಲ್ಲಿ.
ಅಲ್ಲಿ ಇಲ್ಲಿ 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 ಬಂತು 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 ಮಿಕಾ ಬಂದು ತಾನ ಬಂದ್ ಬಲಿ ಬೀಳಾಕತೈತಲ್ಲಲೇ.
ತೂ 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 ತೂ, ನನ್ನ ಮಗ ತಿನ್ನಕ್ಕೆ ಏನ್ರ ತೊಂಬಪ್ಪ ಅಂದಿದ್ದ, ಮರ್ತಾ ಬಂದ್ಬಿಟ್ನಲ್ಲ. ಅಲ್ಲೇ ಅಂಗಡಿ ಮುಂದೆ ನೋಡು ನೋಡ್ರಿ.
ಓಯ್ ಏ ಮಾಸ್ತರ, ಊರ್ ಮಂದಿ ಉದ್ಧಾರ ಮಾಡಕ್ ಇಸ್ಕೊಂಡಿದ್ ರೊಕ್ಕದ ಅಸಲು ಇಲ್ಲ ಬಡ್ಡಿ ಇಲ್ಲ ಏನ?
ಇಲ್ಪ, ಇನ್ನ ಪಗಾರ ಆಗಿಲ್ಲ, ಮುಂದೆ ಪಗಾರ ಆಗತ್ತೆ, ಆ ಥರ ಕೊಟ್ಟು ಬಿಡ್ತಾನೆ.
ಅಲ್ಲ, ಈ ತಿಂಗಳ ಪಗಾರ ಆಕತಿ, ಮುಂದಿನ ತಿಂಗಳ ಪಗಾರ ಆಕತಿ ಅಂತಂದ್ರ ಕೊಡೋ ಯಾವಾಗ ನೀನ? 10,000 ಇದು 1 ಲಕ್ಷ ಆಗೈತೆ, ಗೊತ್ತಾಯ್ತ ನಿನಗ?
ಏ ಸಾವ್ಕಾರ ಬಿಡ್ರಿ, ನಮ್ಮ ಊರಿನ ಮಾಸ್ತರ್ ಅದಾರ ಅವ್ರ. ಏನ್ರಿ ಮಾಸ್ತರ, ನೀವು ಹಂಗ ಮಾಡ್ತಿರಲ್ಲ, ಜಲ್ದಿ ಕೊಟ್ಟು ಬಿಡ್ರಿ ರೊಕ್ಕ.
ಇನ್ನೆರಡು ದಿನ ತಡ್ರಿ ಕೊಡ್ತಾನೆ, ಪಗಾರ ಕೊಟ್ಟು ಬಿಡ್ತಾನೆ,
ಬರ್ಲ ಅಂದ್ರ ನೋಡ್ ಮತ್ತೆ ಈ ತಿಂಗಳ ಪಗಾರ ಬ್ಯಾರನ ಹಾಕದ ಮತ್ತ.
ತಂದು ಕೊಡ್ತಾನೆ.
ಬಾಲೆ ಗುರ, ಹ್ಞೂ ಬರೇ ರೊಕ್ಕ ಕೊಡಕ್ ಆಗಂಗಿಲ್ಲ, ಏನ ಆಗಂಗಿಲ್ಲ, ಇಂಥವ ಇರ್ತಾವ ಬರೇ, ಹೌದಲ್ಲ?
ರೀ ಸರ, ಹುಲಿಗಳೆಲ್ಲ ಕಾಡ್ನಾಗ ಎದಕ್ ಇರ್ತಾವ್ರಿ?
ಹಾ, ಅಂದ್ರ ಹುಲಿ ನಮ್ಮ ರಾಷ್ಟ್ರದ ಪ್ರಾಣಿ ಐತಿ, ಕಾಡೆಲ್ಲ ಕಾಪಾಡ್ಬೇಕಲ್ಲ, ಅದಕ್ಕೆ ಕಾಡ್ನಾಗ ಇರ್ತೈತಿ.
ಹಂಗಂದ್ರ ನವಿಲು ನಮ್ಮ ರಾಷ್ಟ್ರ ಪಕ್ಷಿ ಹೌದಿಲ್ರಿ?
ಹೌದು.
ಮತ್ತ ಹಂಗಂದ್ರ ನವಿಲ ನಮ್ ಕಾಡನ್ ಕಾಪಾಡ್ತೈತೇನ್ರಿ?
ಅಂದ್ರ ಪ್ರಾಣಿ ಪಕ್ಷಿಗಳಿಗೆಲ್ಲ ಬ್ಯಾಸರ ಆದಾಗ ನಾವ್ ಇಲ್ಲಿ ಬಂದ ಕುಣದು ಆಡಿ ಎಲ್ಲಾರನು ಸಂತೋಷ ಪಡಿಸ್ತೈತಿ.
ನೀವು ನಮ್ ಸಾಲಾಗ ಕಲ್ತೀರೇನ್ರಿ?
ಹೌದಪ್ಪ, 1ರಿಂದ 7ನೇ ತರಗತಿ ಮಟ ನಾನು ನಿಮ್ಮ ಶಾಲೆಗ ಕಲ್ತಾನೆ.
ರೀ ಸರ, ಕಾಶಿ ಬಂದಾರಿ.
ಹಾ, ಭಾಗ್ಯಪ್ಪನ ಮಗ ಅಲ್ಲವ?
ಹೌದ್ರಿ.
ಹೌದಾ? ಯಾಕೆ ಬಾ ಕಾಸಿ ಶಾಲೆ ಯಾಕೆ ಬರತ್ತಿಲ್ಲ?
ಬರ್ಬೇಕ್ರಿ ಸರ, ಬರೇನ ಮತ್ತ ಚಡ್ಡಿ ಬಿಟ್ರ ಬ್ಯಾಗ್ ಇಲ್ರಿ ಸರ.
ಅದಕ್ಕ ನಮ್ಮವ್ವ ಮುಂದಿನ ವಾರ ಕೊಡಕ್ ಕಳ್ಸೇನ ಅಂತದಾರಿ ಸರ್. ಬರ್ತೇನೆ ತಗೋರಿ ಸರ್.
ಹೌದಾ? ಹಂಗಾರ ಮುಂಜಾನೆ ಬಂದು ನಿಮ್ಮ ಅವ್ವ ಬೆಟ್ಟಕ್ಕಂತ ತಗೋ, ನೀ ಸಾಲಿ ಬಾ.
ಆತ್ ತಗೋರಿ ಸರ್.
ಹುಷಾರ ಮನೆಗೆ ಹೋಗು.
ಹೋಗ್ತೇನೆ ಹೋಗ್ರಿ ಸರ್.
ಆತೋಪ, ಈ ಮಕ್ಕಳ ಬಾಳಿಗೆ ಯಾವ ಬೆಳಕು ಬರ್ತತೋ, ಇವ್ರ ಕಷ್ಟ ತೀರ್ಸೋ ಶಕ್ತಿ ಆ ದೇವ್ರ ನನಗೆ ಯಾವಾಗ ಕೊಡ್ತಾನೋ ಏನು ತಿಳಿವಲ್ದಾಗತ್ತೆ.
ಆಸ್ತಿ ಇದ್ದಾಗ ಉರಿಬಾರ್ದ, ವಯಸ್ಸಿದ್ದಾಗ ಮೆರಿಬಾರ್ದ. ಅಹಂಕಾರ ದುರಹಂಕಾರ ನಾನು ನನ್ನದು ಅನ್ನೋದನ್ನ ಬಿಟ್ಟು ಬಿಡ್ಬೇಕ. ಇಲ್ಲ ಅಂದ್ರ ಎಲ್ಲರೂ ಬಾಳು ನನ್ನಂಗ ಆಕೈತಿ. ಯಾರೋ ದೊಡ್ಡ ಮನುಷ್ಯ ಈ ಕಡೆ ಬರಾಕತ್ತಾನ, ದೊಡ್ಡ ಮನಸ್ಸು ಮಾಡಿ ಊಟಕ್ಕೆ ಕೊಟ್ರ ಇವತ್ತಿನ ಊಟ ಮುಗಿತೈತಿ. ಅಯ್ಯಪ್ಪ, ಹೋಯಪ್ಪ ದೊಡ್ಡ ಮನುಷ್ಯ ಬಾಯಲ್ಲೇ.
ಏನಪ್ಪ?
2 ದಿನ ಆಗೈತಿಪ್ಪ ಊಟ ಮಾಡಿ. ನಿನ್ ಕಡೆ ಏನಾರ ತಿನ್ನಾಕಿದ್ರ ಕೊಡ್ತೀಯನ?
ಅಲ್ರಿ, ಮೈಕೈ ತುಂಬ ಗಟ್ಟಿ ಮುಟ್ಟಾಗತ್ತೀರಿ, ದುಡ್ಡು ತಿನ್ನಕ್ ಏನಾಗೈತಿ?
ನಾ ಮಾಡಿರೋ ಪಾಪ, ಜನ ನನಗೆ ಹಾಕಿರೋ ಶಾಪ, ಅದಕ್ ನನಗ ಇವತ್ತಿ ತಾಪ. ಏನ್ ಮಾಡುದಪ್ಪ?
ನೀ ಮಾತಾಡೋ ಮಾತಿಗೆ ನೀ ಹಿಂಗಿರೋದಕ್ಕ ಒಂದಕ್ಕೊಂದ್ ಸಂಬಂಧ ಇಲ್ಲ. ಸಾಲಿ ಎಷ್ಟ್ ಕಲ್ತಿ?
ತಲ್ಯಾಗ ವಿದ್ಯೆ ಬಾಳ ಐತಿ, ಯಾರಿಗೂ ದಾನ ಮಾಡಿಲ್ಲ. ನನ್ನ ಆಸ್ತಿನೂ ಬಾಳ ಐತಿ, ಅದನ್ನೂ ಯಾರಿಗೂ ದಾನ ಮಾಡಿಲ್ಲ. ಈಗ ನನ್ನ ಹೊಟ್ಟೆ ಬಾಳ ಹಸ್ತೈತಿ, ನಿನ್ ಕಡೆ ಏನಾರ ಉಣ್ಣಾಕಿದ್ರ ಅದನ್ನ ನೀ ನನಗ್ ದಾನ ಮಾಡ.
ತಡಿಪ, ಬೆಳಗಿಂದ ಅನ್ನ ಸಾಂಬಾರ್ ಐತಿ, ಕೊಡ್ತೇನೆ. ಪಾಪ ಏನ್ ಮಾಡ್ತಿ? ಹಾಗಾರ್ಕ ತಿನ್ನುಪ್ಪ, ಹಂಗ ತಿನ್ಕೊಂತ ನಿನ್ ಬಗ್ಗೆ ಹೇಳಲ್ಲ ಸ್ವಲ್ಪ.
ನನ್ನ ಹೆಸರು ಕಾರಣ ಅಂತ. ನನ್ನ ಆಸ್ತಿ ಯಾರಿಗೂ ದಾನ ಮಾಡಿಲ್ಲ. ಸಹಾಯ ಕೇಳ್ಕೊಂಡು ಬಂದ್ ಮನಿಗ್ ಬಂದವ್ರನ್ನ ಬೈದು ಹೊರಗೆ ಕಳ್ಸೇನಿ. ನನ್ನ ಹೊಟ್ಯಾಗ ಹುಟ್ಟಿದ ಮಕ್ಕಳು ನನ್ನ ಆಸ್ತಿ ಕಸ್ಕೊಂಡು ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಯಾರ. ಈಗ ಹೊಟ್ಟೆ ಬಾಳ ಹಸ್ತೈತಿ, ಇಲ್ಲಿ ತಿನ್ನಾಕ ಕೂಳೈತಿ, ತಿನ್ನಾಕ ಬಿಡಬಲ್ಲಿ.
ತಪ್ಪಾತ್ಪ ದೇವ್ರ, ತಿನ್ ತಿನ್. ಬೇ ತಡ್ ತಡ್ ನೀರು ಕೊಡ್ತೇನೆ ತೋ, ಮೊದಲ ನೀರು ಕುಡಿ, ಹಾಗಾರ್ ಕುಡಿ, ಹಾಗಾರ್.
ಅಗಾರ್ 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 ಇಲ್ಬೇಡ, ಅಗಾರ್ಕತ್ತೀನಿ ಅಗಾರ್ಕತ್ತೀನಿ ಆರಾಮ್ ಏನಾಗಲ್ಲ.
ಹಸದ ಹೊಟ್ಟಿಗೆ ಅನ್ನ ಕೊಟ್ಟಿ, ಕುಡಿಯಾಕ ನೀರ್ ಕೊಟ್ಟಿ, ಹಂಗ ಒಂದ್ ಸಣ್ಣ ಕೆಲಸ ಕೊಡಿಸಿದ್ರ ಸಾಯಿ ತನಕ ನಿನ್ ಹೆಸರು ಹೇಳ್ಕೊಂಡು ನಾಲ್ಕು ಮಂದಿಗೆ ಒಳ್ಳೇದ್ ಮಾಡ್ಕೊಂಡು ಜೀವನ ಮಾಡ್ತೇನೆ.
ನಾನ್ ನಿನಗ ಕೆಲಸ ಕೊಡ್ಸುವಂತ ದೊಡ್ಡ ವ್ಯಕ್ತಿ ಅಲ್ಲ. ಹಾ, ಅಂದಂಗ ಈ ಊರಾಗ ಒಬ್ರ ದೊಡ್ಡ ವ್ಯಕ್ತಿ ಅದಾರ, ಅವ್ರ ಕಡೆ ಹೋಗಿ ನನ್ನ ಹೆಸರು ಹೇಳ, ನೀ ಕೆಲ್ಸಾರ ಕೊಡ್ತಾರ ಒಂದವ್ರು. ಈ ಅಡ್ರೆಸ್ ಕೊಡ್ತೀನಿ, ಈ ಅಡ್ರೆಸ್ಗೆ ಹೋಗಿ ಬೆಟ್ಟಾಗೆ ಹೇಳು. ಈ ನಂಬರ್ ಹಾಕೇನಿ ಹೋಗ್.
ಆಯ್ತ್ ಬಾ ಸಾವ್ಕಾರ, ನಿನ್ನಿಂದ ಬಾಳ ಉಪಕಾರ ಆತ. ಹಸದ ಹೊಟ್ಟಿಗೆ ಅನ್ನ ಕೊಟ್ಟಿ, ಪುಣ್ಯ ಬಂತ. ಆ ದೇವ್ರ ನಿನಗ ಒಳ್ಳೇದ್ ಮಾಡ್ಲಿ ಸಾವ್ಕಾರ. ಬರ್ತೇನೆ.
ಬಾಟ್ಲಿ ತೊಗೊಂಡೋಗೋದು ಹಂಗ ದಾರ್ಯಾಗ ನೀರು ಕುಡಿಯಾಕ ಬೇಕಾಗೋ.
ಸರ್, ನಿಮ್ನೆಲ್ಲ ಇಲ್ಲಿ ಕರೆದ್ರ ಕಾರಣ ನಮ್ ಶಾಲೆ ಮಾಸ್ತರ್ ಅದಾರಲ್ರಿ, ಮಲ್ಲಪ್ಪ ಮಾಸ್ತರ್, ಅವ್ರ ಬಗ್ಗೆ ಮಾತಾಡಕ್ ಕರ್ದೀನ್ರಿ ಸರ್.
ಹೌದ್ರಿ ಮೇಡಮ್, ಅವ್ರು ನಮ್ ಶಾಲೆ ಹೆಮ್ಮೆ ಮಾಸ್ತರ್ ಅದಾರ. ಅವರಿಂದ ಎಷ್ಟೋ ಮಕ್ಕಳು ನಮ್ ಶಾಲೆಗೆ ಬರಾತಾರ.
ಸರ್, ಅದಕ್ಕ ನಮ್ ಶಾಲೆ ವತಿಯಿಂದ ಮಲ್ಲಪ್ಪ ಮಾಸ್ತರಿಗೆ ಒಂದ್ ಸನ್ಮಾನ ಮಾಡ್ಬೇಕಂತ ಮಾಡೀನ್ರಿ. ಇದ್ ನಿಮ್ ಅನ್ಸಿಕೆ ಏನ್ರಿ?
ಮೇಡಮ್ ರೇ, ನಮ್ಮ ಶಾಲೆ ವತಿಯಿಂದ ನಮ್ಗೆ ಅವಕಾಶ ಮಾಡ್ಕೊಡ್ತೀರೇನ್ರಿ?
ಇಲ್ರಿ ಟೀಚರ್, ನಮ್ ಶಾಲೆ ವತಿ ಅಂದ್ರ ನಮ್ ಎಲ್ಲಾರು ಸೇರಿ ಮಾಡೋ ಕಾರ್ಯಕ್ರಮ ರೀ ಅದು.
ಮಾಡೋಣಲ್ರಿ ಮೇಡಮ್. ಮಲ್ಲಪ್ಪ ಅಂತ ವ್ಯಕ್ತಿ ಬಹಳ ತುಂಬಾ ಒಳ್ಳೆ ವ್ಯಕ್ತಿ. ಅವಂಗ ಸನ್ಮಾನ ಮಾಡೋದಂದ್ರ ಬಹಳ ಖುಷಿ ಕೊಡುವಂತ ವಿಷಯ.
ಹಾಗಾದ್ರ ನಾವ್ ಎಲ್ಲಾರು ಸೇರಿ ನಮ್ ಕೈಲಿ ಎಷ್ಟಾದ ಅಷ್ಟ ಹಣ ಹಾಕಿ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಮಾಡನ್ರಿ.
ಹ್ಞೂನ್ರಿ ಮೇಡಮ್, ಈಗ ಅಂದ್ರ ಈಗ ಮಾಡೋನ್ರಿ.
ಮೇಡಮ್ ರೇ, ನಾವೇನ್ ಖುಷಿಯಿಂದ ಒಪ್ಕೊಂತೀವ್ರಿ, ಆದ್ರ ಮಲ್ಲಪ್ಪ ಸರ್ ಒಪ್ಕೋಬೇಕಲ್ಲ.
ಹೌದ್ರಿ ಮೇಡಮ್, ಅವ್ರನ್ನೂ ಒಂದ್ ಮಾತು ಕೇಳಿದ್ರ ಚಲೋ ಇರ್ತೈತಿ.
ಸರಿ, ಹಾಗಾದ್ರೆ ಮಲ್ಲಪ್ಪ ಸರ್ನ ಈಗ್ಲೇ ಕರೆದು ಕೇಳನ್ರಿ ಎಲ್ಲಾರು ಸೇರಿ.
ಕವಣ ಕವಣ,
ಹೇಳ್ರಿ ಸರ.
ಅಲ್ಲೇ ಕ್ಲಾಸ್ ರೂಮಿಗೆ ಹೋಗೋ, ಮಲ್ಲಪ್ಪ ಮಾಸ್ತರ್ಗೆ ಸ್ಟಾಫ್ ರೂಮಿಗೆ ಬರಾಕ್ ಹೇಳು.
ಆಯ್ತಾ ಸರ್.
ಪ್ರಾಣಿಗಳ ಬಗ್ಗೆ ತಿಳ್ಕೊಳ್ಳೋಣ.
ಸಾರ ಸಾರ, ಸ್ಟಾಫ್ ರೂಮಿಗೆ ಕರೀತಿದ್ದಾರೆ ಸರ್.
ಯಾಕಮ್ಮ ಕವನ? ಯಾರಮ್ಮ?
Sir, Gangadhara sir.
ಆಯ್ತಮ್ಮ, ನೀ ಕ್ಲಾಸ್ ರೂಮ್ ನೋಡಿ, ನಾನು ಹೋಗಿ ಬರ್ತೇನೆ. ಮಕ್ಕಳ 5 ನಿಮಿಷ ಕೂತ್ಕೊಟ್ರೆ ಒಳ್ಳೆ ಬರ್ತೇನೆ.
ಹೌದ್ರಿ ಸರ್, ನಮ್ ಶಾಲ್ಯಾಗ ಇಂಥ ಕಾರ್ಯಕ್ರಮ ಆಗ್ತಿರ್ಬೇಕ್ರಿ. ಅಂದಾಗ ನಮ್ ಶಾಲೆ ನಮ್ ಮಕ್ಳು ಎಲ್ಲ ಇದಾಗ್ತಾರ್ರಿ.
ಹೌದ್ರಿ ಮೇಡಮ್, ಆಗ್ತಿರ್ಬೇಕಿಂತ ಕಾರ್ಯಕ್ರಮ.
ಸರ ಬರಕ್ ಹೇಳಿದ್ರಂತೆ.
ಹೌದು ಮೇಡಮ್ ಅವರು ಕರಿ ಅಂತಂದ್ರು.
ಯಾಕ್ರಿ?
ಸರ, ನಾವೆಲ್ಲರೂ ಸೇರ್ಕೊಂಡು ನಮ್ಮ ಶಾಲೆ ವತಿಯಿಂದ ಒಂದ್ ಸನ್ಮಾನ ಕಾರ್ಯಕ್ರಮ ಮಾಡ್ಕೋಬೇಕಂತ ರೆಡಿ ಮಾಡೀವ್ರಿ. ಅದಕ್ಕ ನಿಮ್ಮನ್ನ ಕರೆ ಕಳ್ಸಿದ್ವಿ.
ಮೇಡಮ್ ಅರ, ನೀವು ನನ್ನ ಮೇಲೆ ಇಟ್ಟಿರೋ ಗೌರವ ಸನ್ಮಾನಕ್ಕಿಂತನೂ ಹೆಚ್ಚಿಗೆ ಐತಿ. ನಂಗೆ ಸನ್ಮಾನ ಬ್ಯಾಡ್ರಿ ಮೇಡಮ್.
ಯಾಕ್ರಿ ಮಲ್ಲಪ್ಪರ, ಯಾಕೆ ಬೇಡ ಅನ್ನಾಕ್ತೀರಿ?
ಸರ, ಒಬ್ಬ ಹುಡುಗ ಒಂದ್ ವಾರದಿಂದ ಸಾಲಿಗೆ ಬಂದಿಲ್ಲ. ನೀವು ಕೊಡೋ ರೊಕ್ಕ ಅವಂಗ ಪಾಟಿ, ಪುಸ್ತಕ, ಪೆನ್ಸಿಲು ಕೊಟ್ಟೆ ನಾಳೆಯಿಂದ ಸಾಲಿ ಬಾ ಅಂತ ಹೇಳ್ತೇನೆ ಸರ್.
ಸರ, ನೀವ್ ಒಳ್ಳೆ ಗುಣಕ್ಕ ನಾವೇನು ಮಾತಾಡಕ್ ಆಗಲ್ರಿ. ಎಲ್ಲಾರು ಸೇರಿ ಒಂದ್ ಹಣ ಕೊಡ್ತೀವ್ರಿ, ನಿಮ್ ಮಕ್ಳಿಗ್ ಕೊಡ್ರಿ.
ಕಾಶಿ, ಎಲ್ಲಿಗೆ ಹೋಗಿದ್ದಿ?
ಇಲ್ಲೇ ಹೊಲಕ್ ಹೋಗಿದ್ದೆ ಬಿ.
ಹೌದನ, ಸರಿ ಊಟ ಮಾಡ ಹೋಗು.
ಆಯ್ತವ.
ಏನ್ರಿ ಮಲ್ಲಪ್ಪ ಮಾಸ್ತರ ಈ ಕಡೆ ಬಂದಿರಿ? ಏನಾರ ಕೆಲ್ಸ ಇತ್ತನ್ರಿ?
ಹಂಗೇನಿಲ್ವಾ, ನಿಮ್ ಕಾಸಿ ಸಾಲಿ ಕಡೆ ಬರ್ಲಿರ್ದ ಬಾದಿನಾಥ, ಅದಕ್ಕೆ ಏನಂತ ವಿಚಾರ ಮಾಡ್ಕೊಂಡು ಹೋಗ್ಕಂತ ಬನ್ನಿ.
ಸ್ವಲ್ಪ ಮನಿ ಪರಿಸ್ಥಿತಿ ಚಲೋ ಇಲ್ರಿ, ಅದಕ್ಕ ನಾನ ಶಾಲೆ ಬಿಡ್ಸಿದ್ದೆ ರೀ. ಮುಂದಿನ ವಾರ ಕಳಿಸ್ತೀನಲ್ರಿ ಸರ.
ಅದೆಲ್ಲ ಗೊತ್ತಾಗಿ ಇವನ್ನೆಲ್ಲ ತಂದು ಬ್ಯಾಗ್ ಅದು ಕೊಟ್ಟ ನಾಳೆ ಸಾಲಿ ಕಳ್ಸುವ.
ನನಗಂದ್ರ 1 ರೂಪಾಯಿ ಕೊಡಂಗಿಲ್ಲ, ಆರ್ ದಾರ್ಯಾಗ ಹೋಗೋ ಮಕ್ಳಿಗೆಲ್ಲ ದಾನ ಮಾಡ್ತಾನ.
ಇದೆಲ್ಲ ಯಾಕ್ರಿ ಸರ? ಮುಂದಿನ ವಾರ ನಾನ ಕೊಡ್ಸಿ ಶಾಲಿ ಕಳಿಸ್ತೀನಲ್ರಿ.
ಅವ ಯಾರ ಮಗ ಇದ್ರೆ ಏನಮ್ಮ, ಅವ ಕಲಿತ ನಾಳೆ ಊರಿಗೆ ಒಂದ್ ದೊಡ್ಡ ಹೆಸರು ತಂದ್ರೆ ಸಾಕು ನಂಗೆ, ಅದೇ ಹೆಮ್ಮೆ.
ಆಯ್ತ್ರಿ. ಕಾಶಿ ತಗೋಪ ಇವೆಲ್ಲ.
ನಾಳೆಯಿಂದ ಸಾಲಿ ಬರಪ್ಪ.
ಹ್ಞೂ ರೀ ಸರ್.
ಯಾರ ಪುಕ್ಷಟ್ರಿ ಕೊಟ್ರಿ ಸಾಕ್ ನೋಡು, ಕೈ ಚಾಚಿ ಬಿಡ್ತಾವ. ನಮ್ಮ ಅಪ್ಪಂಗಾರ ಬುದ್ಧಿ ಬೇಡನ. ಥು.
ನಿಮ್ಮಿಂದ ಬಾಳ ಉಪಕಾರ ಆತ್ರಿ ಸರ.
ಉಪಕಾರ ಏನ್ ಬಂತವ, ಮಕ್ಳ ಕಲ್ತ ಶಾಣ್ಯರಾದ್ರ ಸಾಕು. ನಾ ಏನ್ ಬರ್ತೇನೆ.
ಚಾ ಕುಡ್ದು ಹೋಗುವಂತ್ರಿ ಸರ.
ಇಲ್ವಾ, ಮನ್ಯಾಗ ಮಕ್ಕಳ ಕಾಯ್ತಿರ್ತಾರ, ಲೇಟ್ ಆಗೈತಿ.
ಆತ್ರಿ ಸರ. ಬಪ್ಪ.
ಏ ನಿಂದ್ರಿಲೆ, ಅವ ಕೊಟ್ಟ ನೀವ್ ತಗೊಂಡ್ರಿ, ನಾಚಿಕೆ ಬರಂಗಿಲ್ಲ ನಿಮ್ಗ?
ಹಂಗ್ಯಾಕ್ ಮಾತಾಡ್ತಿ? ಮಗ ಶಾಲಿಗ್ ಹೋಗ್ಲಿ ಅಂತ ಕೊಟ್ಟಾರ.
ಅವ ನಮ್ಮಪ್ಪ, ಅವ ಏನ್ ತಗೊಂಡ್ರು ನನಗ ಸಿಗ್ಬೇಕ. ದಾರ್ಯಾ ಹೋಗೋ ಮಂದಿ ಕೊಡಕ್ ನಂಗೇನ್ ಹುಚ್ಚು ಮಾಡಿರೇನ?
ಕಾಶಿ ತಗೊಂಡು ಅವ್ನ್ ಮಾರಿ ಮೇಲೆ ಹೋಗಿ.
ಅವ್ವ ಮತ್ ನಾಳಿಗೆ ಶಾಲಿಗೆ?
ಏ ಕೊಡಿಲೆ, ನೀ ಶಾಲಿ ಕಲ್ತ ಉದ್ದಾರ ಆಗೋದ್ ಅಷ್ಟಾಗ ಐತಿ.
ದೇವ್ರಂತ ಮನುಷ್ಯನ ಹೊಟ್ಯಾಗ ದೇವ್ದಂಗ್ ಹುಟ್ಟಿಯಲ್ಲ.
ಹೌದ್ ನೋಡ್ ನಾ ದೆವ್ವ ಏನೀಗ?
ಕೊಟ್ಟೆವಿಲ್ಲಿಗ ಹೋಗಿನ.
ಹಾ ಹೊಕ್ಕೇನ್ ಹೊಕ್ಕೇನಿ.
ಯವ್ವ, ನಾ ನಾಳಿಂದ್ರ ಶಾಲಿಗೆ ಹೋಗ್ಲೇ ಬೇಡ.
ಬ್ಯಾಡ ಮಗ, ನಾನ ಮುಂದಿನ ವಾರ ನಿನಗ ತಂದ್ ಕೊಡ್ತೀನಿ. ಅವಾಗ ನೀ ಶಾಲೆಗ್ ಹೋಗುವಂತಿ. ಇನ್ನೊಬ್ಬರ ಹಂಗ ನಮಗ್ ಬ್ಯಾಡ.
ಆತವ್ವ.
ಎಲ್ಲಾ ದೇವ್ರ ಆಟ, ಆಗೋದೆಲ್ಲ ಒಳ್ಳೇದಕ್ಕ.
ರೀ ಸರ, ರೀ ಸರ, ರೀ ಸರ,
ಯಾಕೋ ಶ್ಯಾಮ ಹಿಂಗ್ಯಾಕ್ ಕೊಡ್ಕೊಂತ ಬರತ್ತೀವ?
ನಿಮ್ ಮಗ ಅಲ್ಲಿ.
ಹಾ ಹೌದಾ, ಮನೆಗೆ ಹೋಗಿ ಮಾಡ್ತಾನ ತಡಿ ಮಗ್ಗ, ನೀ ನಡಿಪ ಮನೆ ನಡೀನಿ.
ಅವನೋನ್ ಪುಕ್ಷಟಿ ಬಿದ್ದ ಅನಸತ್ ನೋಡ್ ನಮ್ಮ ಅಪ್ಪನ್ ರೊಕ್ಕ.
ಹಾ, ನೀನು ಹೋಗ್ಬಿಟ್ಟು ಕೊಡ್ಸಿದ್ದಿ ಮಗನ?
ಇಲ್ಲ ಇಲ್ಲಪ್ಪ, ಇಲ್ಲಪ್ಪ ಇಲ್ಲಪ್ಪ, ತಪ್ಪಾತ್ಪ, ಹೊಡಂಗಿಲ್ಲಪ್ಪ.
ನೀನು ಹೋಗ್ಬಿಟ್ಟು ಕೊಡ್ಸಿದ್ದೆ? ಹಾ, ನೀ ಅಂತೂ ಉದ್ಧಾರ ಆಗ್ಲಿಲ್ಲ, ನೀ ಆ ಬಂತೆ ಮಕ್ಕಳು ಉದ್ಧಾರ ಆಗ್ಲಿಕ್ಕೆ ಬಿಟ್ಟಿಲ್ಲ.
ಅಪ್ಪ ಇನ್ನೊಮ್ಮೆ ಮಾಡೋಂಗಿಲ್ಲಪ್ಪ, ತಪ್ಪಾತ್ಪ.
ಇರೋ ಬರೋ ಎಲ್ಲ ಹೆಸರು ಹಾಳು ಮಾಡತ್ರಿ. ಹಾ, ಮಾಡ್ತೀನಿ ಮಾಡ್ದೆ.
ಇಲ್ಲಪ್ಪ, ನಿನ್ ಕಾಲಿಗೆ ಬೀಳ್ತೇನಪ್ಪ, ಹೊಡಿಬಾಡಪ್ಪ.
ಹಾ,
ಇಲ್ಲಪ್ಪ, ತಪ್ಪಾತ್, ಇನ್ನೊಮ್ಮೆ ಮಾಡೋಂಗಿಲ್ಲಪ್ಪ, ಇನ್ನೊಮ್ಮೆ ಮಾಡೋಂಗಿಲ್ಲಪ್ಪ.
ಓಡ್ಬೇಡ ಓಡ್ಬೇಡ ನನಗೆ. ಹಾ, ಮತ್ತೆ ನಿಂಗೂ ಬರ್ತಾವ ನನಗ್ ಬಂದ್ರೆ ಎರಡ್ ಸಲ ಆಡ್ಬೇಕು ನನಗೆ. ತಿಳಿದು ತಿಳಿದು ತಪ್ಪು ಮಾಡ್ಬಾರ್ದು ಏನ?
ಇಲ್ಲಪ್ಪ, ತಪ್ಪಾತ್ಪ, ಇನ್ನೊಮ್ಮೆ ಮಾಡೋಂಗಿಲ್ಲಪ್ಪ.
ನಿಮ್ಮಂತವ್ರ ಮಕ್ಕಳಂತ ಹೇಳ್ಕೊಳಕ ನಂಗೆ ನಾಚಿಕೆ ಬರತೈತಿ.
ಸಮಾಧಾನ ಮಾಡ್ಕೊ, ಅಪ್ಪನೇ ಎಲ್ಲ ಹೊಡೆದಿದ್ದು, ಬೇರೆ ಯಾರಾದ್ರೂ ಹೊಡೆದ್ರೇನಾ?
ಇಲ್ಲಿ ಅವನ್ ಮಕ್ಳು ಉಪವಾಸ ಬಿದ್ರು ಬೀಳ್ಲಿ, ಆದ್ರ ಮಂದಿ ಮಕ್ಳು ಉದ್ಧಾರ ಬೇಕು ಅವಂಗ.
ನಿನ್ಗೂ ಬೆಳ್ಸಿಸ್ ದೊಡ್ಡವನ್ ಮಾಡೇನಿಲ್ಲ, ಹೋಲ್ ಬಿಡು.
ಹಂದಿನೂ ಹಡದ್ ಬೆಳಸ್ತಾವ, ಹಂಗಂತ ತನ್ ಮಕ್ಳು ಬಿಡ್ತಾವ ಹೇಳ್ ತಿನ್ನಂಗಿಲ್ಲ.
ಅದಕ್ ನೀ ಏನ್ ಮಾಡ್ಬೇಕು ಅನ್ಕೊಂಡಿದ್ದಿ ಹೇಳ.
ಬೇ ಅಕ್ಕ, ಇವತ್ತವ ನನಗ್ ಹೊಡ್ದಾನ, ನಾಳೆ ನಿನಗೂ ಹೊಡಿತಾನ. ಹಂಗ ಮುಂದೊಂದ್ ದಿವ್ಸ ಈ ಮನಿನು ಮಾರಿ ನಮ್ ಭಿಕ್ಷೆ ಬೇಡಕ್ ಹಚ್ತಾನವ.
ಹಂಗ ಆಗ್ಬಾರ್ದಂದ್ರ ಅದಕ್ ನಾವೇನ್ ಮಾಡ್ಬೇಕು?
ಇವತ್ತ ಸಂಜೆ ಮಲ್ಲಪ್ಪ ಬರ್ಲಿ ಮನಿಗ, ಅವಂದೈತಿ. ಇವತ್ ನಾರೇ ಇರ್ಬೇಕ ಈ ಮನ್ಯಾಗಿಲ್ಲ, ಅವಾರೇ ಇರ್ಬೇಕ.
ಏನ್ ಸೈಕಲ್ ಎಬ್ಸಿಲ್ಲ ಏನಿಲ್ಲ, ಎಲ್ಲಿಗಾರವ್ರು?
ಏ ಇಲ್ಲಾಕ್ ಬರಕ್ ಹೋದಿ, ಅಲ್ಲಿ ಯಾರ್ದಾರ ಮನ್ಯಾಗ ಇರ್ಬೇಕಿತ್ತಿಲ್ಲ.
ಯಾಕಪ್ಪ ಯಾಕೆ ಹಿಂಗ್ ಮಾತಾಡತ್ರಿ?
ನೀನ್ ಹೆಂಗ್ ಮಾತಾಡ್ಬೇಕು ನಿಂಗ?
ಯಾಕೆ ನನ್ನಿಂದ ಏನ್ರ ತಪ್ಪಾಗತ್ತನ?
ಇಲ್ಲೋ ಮಾರ್ಯ, ನಿನ್ನಿಂದ ಏನ್ ತಪ್ಪು ಆಗಿಲ್ಲ. ನಿನ್ ಹೊಟ್ಟಾಗ ಹುಟ್ಟೇವಲ್ಲ ನಾವ, ನಮ್ದ ತಪ್ಪದೆ.
ಓ, ಬೆಳೆ ಕೊಡಿಸಿಟ್ಟು ಇನ್ನೂ ಕಡಿಮೆ ಆದಂಗ ಕಾಣು ನಿಮಗ.
ಕಡಿಮೆ ಆಗಂಗಿಲ್ಲ, ನೀ ಸಾಯೋ ಮಾಡೋನ್ ನನ್ನು ಕಡಿಮೆನೂ ಆಗಂಗಿಲ್ಲ ಅದ.
ಹೊಟ್ಟೆಗೊಟ್ಟಿರೋ ಮಗ ಅಂತ ಗೊತ್ತಿದ್ದವನಿಗೆ ನಾಯಿ ಹೊಡ್ದಂಗ್ ಹೊಡ್ದಿಯಲ್ಲ, ಹೊಟ್ಟೆಗೆ ಏನ್ ತಿಂತೀನಿ?
ಅಲ್ಲಪ್ಪ, ನಾ ಹೊಡ್ದ ಮತ್ತೆ ಯಾರು ಹೊಡಿಬೇಕು ನಿಮಗೆ?
ಏ ಮುಟ್ಬೇಡ ನೀ ನನಗ. ಇವತ್ತಿಂದ ನೀ ನಮಗ ಅಪ್ಪ ಅಲ್ಲ, ನಾ ನಿಮ್ ಮಗ ಅಲ್ಲ. ಈಗಿಂದಿಗೆ ನನ್ ಜಗ ಖಾಲಿ ಮಾಡೆ.
ಅಲ್ಪ, ಈ ನನ್ ಮನೆ ಐತಿ, ಹೋಗಂದ್ರ ಎಲ್ಲಿಗೆ ಹೋಗ್ಲಿ?
ಸುಡ್ಗಾಡಕ್ ಹೋಗು, ನಮ್ಗೇನ್ ಹೇಳ್ತಿ, ನಡಿ ಇಲ್ಲಿಂದ.
ಅಲ್ವಾ, ಇವಂಗ್ ಹೊಡ್ದೇನೆ, ಇವಂಗ್ ಸಿಟ್ಟೈತಿ, ನಿನ್ಗೆ ಯಾಕೆ ಸಿಟ್ಟುವ ನನ್ ಮೇಲೆ?
ಸಿಟ್ಟ್ಯಾಕಂತ ಕೇಳ್ತಿ, ವಯಸ್ಸಾಗೈತೆ, ಮದ್ವಿ ಮಾಡಕ್ ಯೋಗ್ಯತೆ ಇಲ್ಲ ನಿನ್ಗೆ.
ಅಲ್ವಾ, ನನ್ನ ಪ್ರಯತ್ನ ಮಾಡತೇನೆ. ಎಲ್ಲಾರು ವರದಕ್ಷಿಣೆ ಲಕ್ಷ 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 ಕೇಳ್ರಿ, ನಾ ಎಲ್ಲಿಂದ ತಂದು ಕೊಡ್ಲಿ ಇವ?
ಮಂದಿ ಮಕ್ಳಿಗೆಲ್ಲ ಕೊಡಕ್ ಆಗ್ತತ್, ನನಗ್ ಕೊಡಕ್ ಆಗಂಗಿಲ್ಲ. ಮದ್ವೆ ಮಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಯಾಕೆ ಹೊಡಿಬೇಕಿತ್ತು? ಚಟಕ್ ಆಡಿದ್ರಿ.
ಯಾಕೆ ಮಾತಾಡ್ದೆ? ಹಾ
ನಿನ್ನೆ ಅರುಣಂಗ್ ಹೊಡ್ದಿ, ಸುಮ್ನಾದ ಇವತ್ ನನ್ಗ ಹೊಡಿತಿ?
ಹಾ ಇವ್ರೆ
ನಡಿ ಇಲ್ಲಿಂದ, ಜಗ ಖಾಲಿ ಮಾಡೆ.
ಏ ತಮ್ಮ, ಹಡದಪ್ಪನ ಮನಿಂದ ಹೊರಗೆ ಹಾಕತ್ತಿಯಲ್ಲ, ನೀವು ಮನುಷ್ಯರ? ನಿಮ್ಮ ಅಪ್ಪನ ಬಗ್ಗೆ ನಿಂಗೇನು ಗೊತ್ತೈತೋ? ನನ್ನ ಮಕ್ಕಳ ಮನಿಂದ ಹೊರ ಹಾಕಿದಾಗ ನಿಮ್ಮಪ್ಪ ನನ್ ತುತ್ತು ಅನ್ನ ಹಾಕಿ ಕುಡಿಯಾಕ ನೀರ್ ಕೊಟ್ಟಾನ, ಮತ್ತೆ ಊರಾಗ ಒಂದ್ ಕೆಲಸ ಕೊಡಿಸಿ ಊರಾಗ ಒಂದ್ ನೆಲೆ ಕೊಟ್ಟಾನ. ಅಂತವನ್ನ ನೀವು ಮನಿ ಬಿಟ್ಟು ಹೊರ ಹಾಕ್ತೀರಂದ್ರ ನಿಮ್ಮ ದೇವ್ರಿಗೆ ಒಳ್ಳೇದ್ ಮಾಡುದಿಲ್ಲ ನಿಮಗ.
ಅವ ಇದ್ದಾಗೂ ನಮ್ಗೇನ್ ದೇವ್ರ ಒಳ್ಳೇದ್ ಮಾಡಿಲ್ಲ.
ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ ಮನುಷ್ಯರ ನೀವು. ನೀವು ಮನುಷ್ಯರಲ್ಲ, ಈ ಜನ್ಮವನ್ನು ಉದ್ಧಾರ ಆಗುದಿಲ್ಲ, ಹಾಳ ಹೊಕ್ಕಿರಿ ನೀವು.
ಹೋಗು, ನಿನ್ ಕೆಲ್ಸ ಏನೈತಿ ಮುಚ್ಕೊಂಡು ನಿನ್ ಕೆಲ್ಸ ನೀ ಮಾಡೋಗ.
ಸಾವ್ಕಾರ ಕಷ್ಟಾಗಿದ್ದಾಗ ತುತ್ತು ಅನ್ನ ಹಾಕ್ಯಾರ್ರಿ, ಅದಕ್ಕೆ ಹೇಳಕ್ ಬಂದೆ.
ಹೇ ಸಂದರ್, ಮಕ ಏನ್ ನೋಡ್ತೀವೋ? ಇಸ್ಕೊಂಡಿದ್ ಸಾಲ ಕೊಡೋದು ಗೊತ್ತಿಲ್ಲ, ಮಕ ಏನ್ ನೋಡ್ತೆ?
ಸರ ಏನಾತ್ರಿ? ಯಾರು ಇವ್ರೆಲ್ಲ?
ಅದನ್ ತಗೊಂಡ್ ಏನ್ ಮಾಡವ? ಯಾರ್ ನೀ?
ನಾನ್ ಯಾರ? ಇವ್ರು ಸಾಲಿ ಕಲಿಸಿದ ಸಾವಿರಾರು ವಿದ್ಯಾರ್ಥಿಗಳೊಳಗ ನಾನು ಒಬ್ಬ ಅದೀನಿ.
ನಿನ್ನ ಕಾಲದಾಗ ಮುಗಿದ್ ಹೋಗೈತಿ. ನಿನ್ನ ಮಗನ್ನು ಕರ್ಕೊಂಬಾ, ಸಾಲಿ ಕಲಿಸಿ ಉದ್ಧಾರ ಮಾಡ್ತಾನವ.
ಹೋಲ್ ಬಿಡಪ್ಪ, ನನ್ ಸಂಬಂಧ ಇವ್ರ ಮುಂದೆ ಯಾಕೆ ನೀಸ ನಾವಕ್ಕೆ?
ಸರ ನೀವು ಸುಮ್ಮಿರ್ರಿ. ಅವತ್ತು ಇದೇ ಸಮಾಜ ಕಳ್ಳ ಅಂತ ಹಿಡ್ಕೊಂಡು ಹೊಡಿತಿದ್ದ ಹುಡುಗನ್ನ ಮನೆಗೆ ಕರ್ಕೊಂಡು ಹೋಗಿ ಊಟ ಹಾಕಿ ಸಾಲಿ ಕಲಿಸಿದ್ದಕ್ಕ ಇವತ್ತು ಅದೇ ಹುಡುಗ ನಿಮ್ಮ ಮುಂದೆ DC ಆಗಿ ನಿಂತೀನಿ. ಬೇಕಾದ್ರ ನಾ ಇವ್ರ ಮುಂದೆ ಸಣ್ಣ ಹಾಕಿನಿ, ನಿಮಗೆ ಸಣ್ಣ ಹಾಕಿ ಬಿಡುದಿಲ್ಲ.
ಮಲ್ಲಪ್ಪ, ಮನೆಯಿಂದ ಹೊರಗೆ ಇವರೆಲ್ಲ ಯಾರು ಇವ್ರು? ಯಾಕ್ರಿ ಇವ್ರನ್ನ ಮನೆ ಬಿಟ್ಟು ಹೊರ ಹಾಕಿರಿ?
ಅಲ್ರಿ ಸರ, ಇಸ್ಕೊಂಡಿದ್ ಸಾಲ ಕೊಡ್ಲಿಲ್ಲ ಅಂದ್ರೆ ಮತ್ತೇನ್ ಮಾಡ್ತಾರ್ರಿ?
ಏ ಎಷ್ಟಂತ ಸಾಯ್ತು ಸಾಲ ಸಾಲ ಅಂತೇಳಿ. ಎಷ್ಟೈತಿ ನಿನ್ ಸಾಲ?
1 ಲಕ್ಷ.
ಅಷ್ಟ ಹೌದಿಲ್ಲ ಇರು.
ಅಲ್ಪ, ನನ್ ಭಾರ ನಾನ ಕಡಿಮೆ ಮಾಡ್ಕೋತೇನೆ, ನಿನಗ್ಯಾಕೆ ಕಷ್ಟ?
ಸರ, ನಂಗ ಬದುಕು ಕಟ್ಟಿಕೊಟ್ಟ ಗುರುರಿ ನೀವು. ನಿಮ್ಮ ಋಣ ನನ್ನ ಮೇಲೆ ಭಾಳ ಐತಿ, ಅದನ್ನ ಮುಟ್ಸಾಕ ಇದೊಂದು ಅವಕಾಶ ಮಾಡ್ಕೊಡ್ರಿ.
ಅಲ್ಲಪ್ಪ, ಅದು
ಸರ, ನಿಮ್ಮ ಮಗ ಅಂತ ತಿಳ್ಕೊರಿ. ತಂದೆ ಸಾಲ ಮಗ ಮುಟ್ಸಿದ್ರ ತಪ್ಪೇನ್ರಿ? ತಗೋ ಇದನ್ನ. ಮತ್ತ ಸಾಲ ಆಗಿಲ್ಲ ಅಂತ ಈ ಕಡೆ ಬಂದಿ ಕತ್ತಿ ಬ್ಯಾರನೆ ಆಗತ್ತಾ ಮತ್ತೆ?
ನಾವ್ ಕೊಟ್ಟ ರೊಕ್ಕ ನಮಗ್ ಸಿಕ್ಕ ಮೇಲೆ ಇವ್ರದೇನೈತಿ ಸವಾಸ್ ನಮಗ. ನಡ್ರಿ ಬಾ ಗುರು.
ಮಲ್ಲಪ್ಪ, ಆತಲ್ ಮುಗಿತಿನ, ಬಾ ಮನೆಗೆ ಹೋಗೋಣ ಬಾ.
ಅದು
ಹಲೋ ಸರ್, ಇದು ನಮ್ಮ ಮನಿ ಐತಿ, ಇದ್ರ ಮ್ಯಾಲ್ ಬರೀ ನಮಗಷ್ಟೇ ಹಕ್ಕ ಐತ್ರಿ.
ಅದ್ಯಾಕೋ ನಿಮ್ ಕಡೆ ಏನಾರ ಸಾಲ ಗೀಲ ಮಾಡ್ಯಾನ ಇವ?
ಸಾಲಾಗಿಲ್ಲ ಏನ್ರಿ, ನಾವ್ ಅವ್ರ ಮಕ್ಳ ಅದೀವ್ರಿ.
ನೀವು ಮಾಸ್ತರ್ ಮಕ್ಕಳ?
ಹಾ.
ಮಾಸ್ತರ ಅದ ಹೆಂಗ
ಏ ರಮೇಶ್, ರಮೇಶ್ ಇನ್ನು ಮುಂದೆ ಓಡ್ಬೇಡ ಸುಮ್ಮನೆ.
ಅಲ್ವಾ? ಮಲ್ಲಪ್ಪಗ ಇನ್ನೂ ಮದುವೆನೇ ಆಗಿಲ್ಲ, ಅದಂಗ ಮಕ್ಕಳು ಬರ್ತಾರ?
ಏ ನಾವ್ ಇವ್ರ ಮಕ್ಳ ಅದೇವ್ರಿ.
ನಾನು ಇವ್ರ ಮಗನ ಹಂಗಂತೇಳಿ ಬಂದು ಆಸ್ತಿ ಬೇಕಂತ ಕುಂತ್ರ ನಡೀತತನ?
ಅದ್ ಹೆಂಗಾಗತ್ರಿ, ನಾವ್ ಅವ್ರ ಹೊಟ್ಟೆ ಗುಟ್ಟಿರ್ ಮಕ್ಳ ಅದೀವಿ, ಇವ್ರ ಆಸ್ತಿ ಮೇಲೆ ನಮಗ್ ಮಾತ್ರ ಹಕ್ಕಿರುತ್ತೆ.
ಏ ನಿಮ್ಗೆ ಹೇಳಿದ್ರೆ ಅರ್ಥ ಆಗುದಿಲ್ಲ. ಮಲ್ಲಪ್ಪ ಮದುವೆನೇ ಆಗಿಲ್ಲ, ಅವ ಹುಟ್ಟು ಬ್ರಹ್ಮಚಾರಿ ಅದಾನ, ಅವ್ನ್ ಹೆಂಗ ಮಕ್ಕಳಕ್ಕವ ಹೇಳ? ಹೇಳು ಮಲ್ಲಪ್ಪ, ನೀನ ಹೇಳಕ್ ಬರಂಗಿಲ್ಲ ನಿನಗೆ?
ಹೌದ, ಇವ್ರಿಬ್ರು ನಾ ಸಾಕ್ ಮಕ್ಳು, ನಂಗೆ ಮಕ್ಕಳೇ ಇಲ್ಲ.
ಮಲ್ಲಪ್ಪ ಮಾಸ್ತರ್ ಅಂದ್ರ ನಿಮ್ಮಂತ ಎಷ್ಟೋ ಬಡ ಮಕ್ಕಳಿಗೆ ವಿದ್ಯಾದಾನ ಮಾಡ್ರ. ಅವರೆಲ್ಲ ಈಗ ನನ್ನಂಗ ಒಳ್ಳೊಳ್ಳೆ ಕೆಲಸ ತಗೋದಾರ. ಅಂತ ದೇವ್ರನ್ನ ಮನೆಯಿಂದ ಹೊರಗಾಕತ್ತಿರ್ಲ, ಏನ್ ಹೇಳ್ಬೇಕು ನಿಮಗ?
ತಪ್ಪಾಯ್ತಪ್ಪ, ನಮ್ಮಿಂದ ಬಾಳ್ ತಪ್ಪಾಯ್ತ್ರಿ.
ತಪ್ಪಾತ್ರಿ ಅಪ್ಪಾರ.
ಮಕ್ಳ ಅಂದ್ಮೇಲೆ ತಪ್ಪಾಗೋದ ಹೇಳ್ರಿ.
ಅಪ್ಪ ತಪ್ಪಾತ್ಪ, ಇನ್ಮ್ಯಾಗ ನೀ ಹೇಳ್ದಂಗ ಕೇಳ್ತೇನಪ್ಪ ನಾನ.
ಅಪ್ಪ, ನಾ ಇನ್ಮೇಲ್ ಮದ್ವೆ ಆಸೆ ಬಿಟ್ಟು ನಿಮ್ಮಂಗ ಬದುಕ್ತೀನ್ರಿ.
ತಪ್ಪಿನ ಅರಿವಾದ್ರ ಸಾಕ, ಬಾಳು ಬೆಳ್ದಂಗಳಾಕತ್.
ಇನ್ನ ನೀವು ಮಲ್ಲಪ್ಪ ಮಾಸ್ತರ್ ಮಕ್ಳು ಅಂದ್ರೆ ಹೆಂಗ ಅಂತ ಹೇಳಿ ಇಡೀ ಜಗತ್ತಿಗೆ ತೋರ್ಸ್ಬೇಕು ನೋಡು.
ಮಲ್ಲಪ್ಪ ಸರ, ನಾ ಏನ್ ಬರ್ತೀನಿ, ಮಾಡಾಕ ಕೆಲ್ಸ ಭಾಳ ಅದಾವು. ಜಿಲ್ಲಾದಾಗ ಏನೋ ಗೌರ್ಮೆಂಟ್ ಸಾಲಿ ಬಂದ್ ಹಾಕತ್ತಾವ ಅಂತ ಅವಕ್ಕನ್ ರೀ ಓಪನ್ ಮಾಡಿಸ್ಬೇಕು.
ಆಯ್ತಪ್ಪ, ಹೋಗ್ಬರ್ರಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ಮಲ್ಲಪ್ಪ ಮಾಸ್ತರ ಬರ್ತೇವ್ರಿ.
ಅವ್ವಾ ಅವ್ವಾ,
ಹಾ, ಯಾರು ಮೊನ್ನೆರ ಬಂದ ಬ್ಯಾಗ್ ಕಸ್ಕೊಂಡ್ ಹೋಗಿ ಮತ್ತೆ ಎದಕ್ ಬಂದೀಗ?
ತಪ್ಪಾತ್ ಬೇವಾ, ತಾಯಿ ಪ್ರೀತಿ ತಿಳಿಲಾರ್ದ ನಾನ ಹಿಂಗ್ ಮಾಡೇನಿ. ನಿನ್ ಸಂಕಟ ನನಗವಾಗ ತಿಳಿಲಿಲ್ಲ, ಅದಕ್ಕ ಹಿಂಗ್ ಮಾಡಿದೆ. ತಪ್ಪಾತ್ ಬೇವಾ, ಕ್ಷಮಿಸ್ಬಿಡ.
ಆತಳಪ್ಪ, ನಿನ್ ತಪ್ಪು ನೀನ್ ತಿಳ್ಕೊಂಡ್ ಪಶ್ಚಾತ್ತಾಪ ಪಟ್ಟೆಲ್ಲ, ಇದು ನಿನ್ ದೊಡ್ಡ ಗುಣ ಐತಿ.
ಇನ್ಮ್ಯಾಲ್ ನನ್ನ ನಿಮ್ ದೊಡ್ಡ ಮಗ ಅಂತ ತಿಳ್ಕೊರಿ. ಅವಾಗ ಈ ಬ್ಯಾಗ್ ಕಸ್ಕೊಂಡ್ ಹೋಗಿದ್ನಲ್ಲ, ವಾಪಸ್ ಕೊಡಾಕ್ ಬಂದೇನವ.
ಕಾಶಿ ಬಾಪ, ಬ್ಯಾಗ್ ತಗೋ ಬಾ.
ತಪ್ಪಾತ್ ಕಾಶಿ, ತಗೋ ಬ್ಯಾಗ್. ನಿನಗ ಏನ್ ಬೇಕಾದ್ ಕೇಳ. ನಿನ್ ಶಾಲಿಗ ಎಷ್ಟ್ ಆಕೇತಲ್ಲ ಅಷ್ಟ್ ನಾ ಕೊಡಿಸ್ತೇನೆ ನಿನಗ. ಆತ್ ಬೇ, ನಾನ್ ಹೋಗ್ ಬರ್ತೇನೆ.
ಆಯ್ತಪ್ಪ, ಹೋಗ್ ಬಾಪ.